ನಮಸ್ಕಾರ ಸ್ನೇಹಿತರೆ, ಸೊ ರಮ್ಯಾ ಅವರ ಒಂದು ನಡೆ ಏನಿದೆ ಎನ್ನುವುದು ಸೊ ಸೋಷಿಯಲ್ ಮೀಡಿಯಾದಲ್ಲಿ ಗೊತ್ತಾಗ್ತಾ ಇದೆ. ಒಂದು ಕಡೆ ರಮ್ಯಾ ಅವರು ಒಂದು ಒಂದು ಪುಟ್ಟ ವಿಚಾರಕ್ಕೆ ವಾಯ್ಸ್ ರೇಸ್ ಮಾಡಿದ್ರು. ಸೊ ಇದೇನಂತ ಅನ್ನೋದು ನಿಮಗೂ ಗೊತ್ತಿರುವಂಥದ್ದು. ಅವರು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅದನ್ನು ಪೋಸ್ಟ್ ಮಾಡ್ಕೊಳ್ತಾರೆ. ಪೋಸ್ಟ್ ಮಾಡಿದ್ದ ನೆಕ್ಸ್ಟ್ ಆ ಒಂದು ಸೆಕೆಂಡ್ ಅದು ವೈರಲ್ ಆಗ್ತಿದ್ದಂಗೆ ಸಿಕ್ಕಾಪಟ್ಟೆ ದರ್ಶನ್ ಅಭಿಮಾನಿಗಳು ಅದಕ್ಕೆ ತಮಗಿಚ್ಛೆ ಮನೋ ಇಚ್ಛೆ ಬಂದಂತೆ ಮೆಸೇಜ್ಗಳನ್ನು ಕಮೆಂಟ್ಗಳನ್ನು ಪಾಸ್ ಮಾಡ್ತಾರೆ. ಸೊ ಅದರಲ್ಲೊಬ್ಬರು ತೀರಾ ಅವಹೇಳನಕಾರಿ ಒಂದು ವಿಚಾರವನ್ನು ಅಲ್ಲಿ ಕಮೆಂಟ್ ಮಾಡಿ ಕಳಿಸ್ತಾನೆ. ಆ ವ್ಯಕ್ತಿಯನ್ನು ಈಗ ಇದೀಗ ತನಿಖೆ ಮುಂದುವರೆದಿದೆ. ಸೊ ರಮ್ಯಾ ಅವರು ಇದನ್ನು ಹೀಗೆ ಬಿಟ್ಟರೆ ತುಂಬ ಅತಿರೇಕಕ್ಕೆ ಹೋಗುತ್ತೆ. ಸೊ ಈಗ ದರ್ಶನ್ ಅಭಿಮಾನಿಗಳಿಗೂ ಮಗು ರೇಣುಕಾಸ್ವಾಮಿಗೂ ಏನು ವ್ಯತ್ಯಾಸ ಅಂತ ರಮ್ಯಾ ಮೇಡಮ್ ಅವರು ಈಗ ಮುಂದಿಟ್ಟಿದ್ದಾರೆ. ಸೊ ಇದನ್ನೇ ಸಾಮಾನ್ಯ ಹೆಣ್ಣು ಮಕ್ಕಳ ಕತೆ ಏನು, ನಾವೀಗ ಸೆಲೆಬ್ರಿಟೀಸ್ ಆಗಿರಬಹುದು, ಒಂದು ಪೊಲಿಟಿಕಲಲ್ಲಿರ್ಬಹುದು, ನಮ್ಮಂಥ ಒಂದು ಏನೋ ಒಂದು ಮಾಡುವಂತಹ ಒಂದು ಇದ್ರ ಇರೋರಿಗೆ ಒಂದು ಸಿಗುವಂತಹ ಈ ಒಂದು ಮರ್ಯಾದೆ. ಸೊ ಕಾಮನ್ ಪರ್ಸನ್ ಅಂದರೆ ಕಾಮನ್ ಹೆಣ್ಣು ಮಕ್ಕಳು ಹೇಗೆ ಇದನ್ನು ಸಹಿಸ್ಕೊಳ್ತಾರೆ ಅನ್ನೋ ಒಂದು ವಿಚಾರವಾಗಿ ರಮ್ಯಾ ಮೇಡಮ್ ಅವರು ಈಗ ಕೋರ್ಟ್ ಪೊಲೀಸ್ ಅನ್ನೋ ಒಂದು ವಿಚಾರಕ್ಕೆ ಹೋಗಿದ್ದಾರೆ. ಸೊ ಇದನ್ನು ಸೈಬರ್ ಕ್ರೈಮ್ಗೂ ಈಗ ಕಮಿಷನರ್ ಆಫೀಸು ಆಫೀಸ್ಗೆ ಹೋಗಿ ಸಾಹೇಬ್ರನ್ನ ಮೀಟ್ ಮಾಡಿದ್ದಾರೆ, ಕಂಪ್ಲೇಂಟು ಆಗಿದೆ, ಅದರ ಲಿಸ್ಟು ತೊಗೊಂಬಂದು ತೋರಿಸಿದ್ರು. ಸೊ ಎಲ್ಲವುದನ್ನು ಮಾತಾಡಿದ್ದಾರೆ. ಸೊ ಹೀಗೆ ರಮ್ಯಾ ಅವರ ಒಂದು ವಾಯ್ಸ್ ರೈಸ್ ಏನಿದೆ ಈ ವಿಚಾರಕ್ಕೆ ಅದನ್ನು ಹೇಳೋದಾದರೆ ಶ್ಲಾ ಶ್ಲಾಘನೀಯ ಅಂತ ಹೇಳ್ಬೋದು. ಯಾಕೆಂದರೆ ಎಷ್ಟೋ ಜನ ಹೆಣ್ಮಕ್ಳು ಇದೇ ರೀತಿ ಸಫರ್ ಆಗ್ತಾ ಇದ್ದಾರೆ, ಎಷ್ಟೆಷ್ಟೋ ಕಮೆಂಟ್ಗಳು ಬರ್ತಾ ಇದೆ. ಸೊ ಇಲ್ಲಿ ದರ್ಶನ್ ಅಭಿಮಾನಿಯವ್ರದ್ದೇ ತಪ್ಪ ಆಗಿ ದರ್ಶನ್ ಅಭಿಮಾನಿ ಅಂತ ಹೇಳ್ಕೊಂಡು ಓಡಾಡ್ತಿರೋರು ತಪ್ಪ, ಅಥವಾ ಈ ಕಮೆಂಟ್ ಪಾಸ್ ಹೇಗೆ ಆಯಿತು, ಯಾವ ವಿಚಾರಕ್ಕಾಯಿತು, ಅವ್ರಿಗೆ ಹೇಳೋಕೆ ಆ ರೈಟ್ಸ್ ಕೊಟ್ಟಿದ್ಯಾರೋ ಅದೆಲ್ಲಾದರೂ ಈ ಮುಂದೆ ತನಿಖೆ ಗೊತ್ತಾಗುತ್ತೆ. ಇನ್ನೂ ಒಂದು ಬಾರಿ ಯಾರಾದರೂ ಹೆಣ್ಮಕ್ಳಿಗೆ, ಹೆಣ್ಣಿಗೆ ಅಥವಾ ಸೆಲೆಬ್ರಿಟಿಗಳಿಗೆ ಏನಾದರೂ ಕಮೆಂಟ್ ಮಾಡುವ ಮುಂಚೆ ಯೋಚನೆ ಮಾಡಬೇಕು. ಆ ರೀತಿಯಾದಂಥ ಒಂದು ರಮ್ಯಾ ಅವರ ನಡೆ ಈಗ ನಡೀತಾ ಇದೆ ಅಂತ ಹೇಳ್ಬೋದು. ಸೊ ಸ್ನೇಹಿತರೆ, ಇದಾಗಿತ್ತು ವಿಡಿಯೋ. ನಿಮಗೂ ಏನನ್ಸುತ್ತೆ ಕಮೆಂಟ್ ಮಾಡಿ. ಇಲ್ಲಿ ಯಾರ ಪರ ಯಾರ ವಿರುದ್ಧವೂ ಮಾತನಾಡ್ತಾ ಇಲ್ಲ. ಒಂದು ಹೆಣ್ಮಗುಗೆ ಹೇಗೆ ಜನ ಮಾತನಾಡ್ತಾರೆ, ಅವ್ರಿಗೆ ಅಲ್ಲದ ವಿಷ ವಿಚಾರ ಅದು, ಅವರಿಗೆ ಬೇಕಿಲ್ಲದ ವಿಚಾರಕ್ಕೆ ಮೂಗು ತೂರಿಸುವಂಥ ವಿಚಾರ ಯಾಕೆ ಬೇಕು ಅನ್ನೋದೇ ಈಗ ಒಂದು ಚರ್ಚೆ. ಸೊ ಬನ್ನಿ, ಮುಂದೆ ಏನಾಗುತ್ತೆ ಏನು ಎತ್ತ ಎಲ್ಲದೂ ನೋಡ್ತಾನ, ನಿಮಗೆ ಒಂದಷ್ಟು ಸಿಗ್ತಕ್ಕಂಥ ಅಪ್ಡೇಟ್ಸ್ನ ಕೊಡ್ತಾ ಹೋಗ್ತೀನಿ.